ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ.
ಹಾಯ್, ನಮಸ್ಕಾರ ಮಾತೆರೆಗ್ಲ. ಯಾನ್ ಬಯ್ಯಾರ್ದಿಂಚಿದ ವೀಡಿಯೋನು ಸುರು ಮಲ್ತೀನಿ. ಒರೆನ್ಯ ವೀಡಿಯೋ ಬೊರ್ಚಿಂದು ಬೊಕ್ಕರೆನ್ಯೆ ವೀಡಿಯೋ ಮಲ್ಪುವೆ ಬಂದು ಯಾನ್ ದಿನಾ ವೀಡಿಯೋ ಪಾಡೊಂದುಲ್ಲೆ. ಎಂಕ್ ಸಪೋರ್ಟ್ ಮಲ್ಪುನಗುಲು ಪ್ರತಿ ಒರಿಯಲ ಎಂಕ್ ಮಸ್ತ್ ಮುಖ್ಯ. ಐಕೋಸ್ಕರ ಅಂಚೆತೆ ಬಯ್ಯಾರ್ದಿಂಚಿ ವೀಡಿಯೋ ಮಲ್ಪರೆ ಸುರು ಮಲ್ದೆ ಯಾನ್. ಈ ಒಂಜಿ ವೀಡಿಯೋನು ಮಾತೆರ್ಲ ಫುಲ್ ತೂದು ಸಪೋರ್ಟ್ ಮಲ್ಪುಲೆ, ಸ್ಕಿಪ್ ಮಲ್ತದ ತೂವೊರ್ಚಿ ದಯದೀದ್. ದಾಯೆ ಪನ್ನಗ ಎನ್ನ ಒಂಜಿ ಚಾನಲ್ಡ್ ವೀಡಿಯೋ ಸ್ಕಿಪ್ ಮಲ್ತದ ತೂಯೆರಡ ಅವು ಕುಡೊರಿಯಗ್ ವೀಡಿಯೋ ಪ್ರಮೋಟ್ ಆಪುಜಿ. ಕುಡೊರಿಯಗ್ ತೂವೊಡು ಪಂದಾಂಡ ನಿಗುಲು ಆ ವೀಡಿಯೋನ ಫುಲ್ ತೂಲೆ. ನಿಗುಲೆಗ್ ದಾಲ ಚೂರ್ಲ ಬೋರ್ ಆಪಿಲಕ ಉಪ್ಪುಜಿ ಎನ್ನ ವೀಡಿಯೋ. ಅಂಚನೆ ಯಾನ್ ಒಂಜಿ ನಿಗಲೆಗ್ ಎಡ್ಡೆ ಒಂಜಿ recipe ನ ಶೇರ್ ಮಲ್ಪೊಡು ಪಂದ್. ಕೆಲವೆರ್ ಪನ್ಪೆರ್, ಅಕ್ಕ ಇರ್ನ recipe ಮಾತ ಇಷ್ಟ ಆಪುಂಡು, ಲೈಕ್ ಮಲ್ಪುವರ್, ಒಂಜಿ ಶೇರ್ ಮಲ್ಪುಲೆ, ಏನ ಮಲ್ತರಡ ಶೇರ್ ಮಲ್ಪುಲೆ ಅನ್ಪೆರ್. ಕೆಲವೊಂಜಿ ನಮ್ಮ ಸಿಂಪಲ್ ಆದ್ ಮಲ್ಪುನೇನ್ ಶೇರ್ ಮಲ್ತೊಂದು ಕುಲ್ಲರೆ ಆಪುಜಿ. ದಾಯೆ ಪನ್ನಗ ಐಕಲ ಪನ್ಪೆರ್, ಉಂದು ಎಂಕ್ ಮಲ್ಪರೆ ಅರ್ಪುಜಿ, ಉಂದು ಅವು ಎಂಕ್ ಮಲ್ಪರೆ ಅರ್ಪುಜಿ ಅಂದ್ ಪನ್ಪಿನಗುಲು ಉಲ್ಲೆರ್. ಅಂಚಾದ್ ಕೆಲವೊಂಜಿ ಸಿಂಪಲ್ ಸಿಂಪಲ್ recipe ಮಾತ ಕೆಲವೆರ್ ಮಲ್ಪುವೆರ್, ಅಂಚ ಗೊತ್ತಿಪ್ಪುಂಡು. ಐಟಲ್ ನಿಗಲೆಗ್ ಓಲ recipe ಬೋಡು ಎಂಕ್ ಮಲ್ಪುಲೆ ಇಂದ್ ಪಂಡರ್ಡ ಎಂಕ್ ಕಮೆಂಟ್ panle, ಎಂಕ್ ಇಂಚಿನ recipe ಮಲ್ಪುಲೆ ಪಂದ್. ಯಾನ್ ಅವೆನ್ ನಿಜವಾದ್ಲ ಯಾನ್ ಅವೆನ್ ಮಲ್ಪುವೆನೆ. ಯಾನ್ ಈ ಒಂಜಿ ವೀಡಿಯೋನು ಪನೊಂದುಲ್ಲೆ ಯಾನ್. ದಾಯೆ ಪನ್ನಗ ಯಾನ್ ಎಂಚಿನ ವೀಡಿಯೋ ಮಲ್ಪೊಡು, ಎಂಚಿನ ಕಂಟೆಂಟ್ ಕೊರೊಡು ಅವೆಲ್ಲ ನಿಗುಲು panle. ಎಂಕ್ ದಾಲ ಬೇಜಾರಿಜ್ಜಿ. ಇರ್ ಇಂಚಿನ ವೀಡಿಯೋ ಮಲ್ಪುಲೆ, ಇರ್ ಇಂಚ ಮಲ್ಪುಲೆ, ಇರ್ ಅವೆನ್ ಪಾಡ್ಲೆ, ಉಂದೆನ್ ಅಪ್ಲೋಡ್ ಮಲ್ಪುಲೆ ಇಂದ್ panle. ನಿಗುಲು ಸಜೆಷನ್ ಮಲ್ಪುಲೆ. ನಿಗಲ್ನ ಸಜೆಷನ್ ನಡಿ ಎಂಕ್ ನನ ಎಡ್ಡೆ ಆಪುಂಡು ಪಂದಾಂಡ ಯಾನ್ಲ ಆ ವೀಡಿಯೋನ್ ಮಲ್ಪುವೆನ್. ಅಂಚ ಇನಿ ಬಯ್ಯಡ್ ಯಾನ್ ಒಂಜಿ ಮಲ್ಪುನ recipe soyabiriyani ಪಂದ್. soyabiriyani ಯಾನ್ ಒಂದು ರಡ್ಡನೇ ಸಲ ಮಲ್ಪುನು. ನೆರ್ದುಮ್ ಸಲ ಮಲ್ದೆ ಯಾನ್. ಆ ವೀಡಿಯೋ ನಾನು ಶೇರ್ ಮಲ್ದಿಜಿ. ಅವು ಶೇರ್ ಮಲ್ಪೊಡು ಪಂದ್ ಫುಲ್ ರೆಡಿ ಮಲ್ದಿತ್ತೆ. ಬೊಕ ಅವು ವೀಡಿಯೋ ಎಂಕ್ ಡಿಲೀಟ್ ಆದ್ ಪೋಂಡು. ಯಾನ್ ಬೇತೆ ಡಿಲೀಟ್ ಮಲ್ಪುನಗ ಅವುಲ ಡಿಲೀಟ್ ಆಂಡ್. ಅವು ಮಸ್ತ್ ಬೇಜಾರಾದಿತ್ತು ಎಂಕ್. ಐಕೆ ಯಾನ್ ಇನಿ soyabiriyani ಮಲ್ಪನಗ ನಿಗಲೊಟ್ಟುಲ ಒಂಜಿ ಶೇರ್ ಮಲ್ಪುಗ ಪಂದ್ ಯಾನ್ ಮಲ್ತೊಂದುಲ್ಲೆ. ಐಕೋಸ್ಕರ ಅಂಚ ಈ ಒಂಜಿ ವೀಡಿಯೋನು ಫುಲ್ ತೂದು ಸಪೋರ್ಟ್ ಮಲ್ಪುಲೆ. ಬಲೆ ಈ ಒಂಜಿ recipe ನ ಸ್ಟಾರ್ಟ್ ಮಲ್ಪುವೆ.
ಈ ಒಂಜಿ soyabiriyani ಮಲ್ಪರೆಗ್ ಸುರುಕಾದ್ ಒಂಜಿ ಪೇಸ್ಟ್ ತಯಾರು ಮಲ್ಪರುಂಡು. ಐಕೋಸ್ಕರ ಮಿಕ್ಸಿ ಜಾರ್ಗ್ 4 ಕಾಯಿ ಮುಂಚಿ, ಒಂಜಿ ಮುಷ್ಟಿ ಆಯ್ನಾತ್ ಯಾನ್ ಮೂಲು ಕೊತ್ತಂಬರಿ ಸೊಪ್ಪು, ರಡ್ಡ್ ಸಣ್ಣ ಮೂರ್ದಿನಂಚಿನ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಅಂಚನೆ ಬೀಜ ಉಂದೆನ್ ಪಾಡ್ದು ಐಬ ಕೊಂತೆ ಕಡೆರೆದ ಕೊಂತೆ ನೀರು ಪಾಡೊಂದುಲ್ಲೆ. ಅಂಚನೆ ಇತ್ತೆ ಲಾಯ್ಕ್ ಮಲ್ತ್ ಸಣ್ಣ ಮಲ್ತದ ಕಡೆದು ಕನ ಇದೆ ತೊಲೆ ಈತ್ ಲಾಯ್ಕ್ ಸಣ್ಣದು ಈ ಒಂಜಿ ಪೇಸ್ಟ್ ತಯಾರಾದಿಪ್ಪೊಡು. ಇತ್ತೆ ಗ್ಯಾಸ್ ಚಾಲು ಮಲ್ತದ ಅಂಚನೆ ಕುಕ್ಕರ್ ದೀವೊಂದು ಕುಕ್ಕರ್ ಯಾನ್ ಇತ್ತೆ soyabiriyani ಮಲ್ಪರೆಗ್. ಅಂಚನೆ 3 ಚಮಚ ಆಯ್ನಾತ್ ತಾರಾಯಿದ ಎಣ್ಣೆ, ಪಲಾವ್ದ ಇರೆ ಅರ್ಧ ಚಮಚ ಆಯ್ನಾತ್ ಸಾಸಿಮಿ, ರಡ್ಡ್ ಸಣ್ಣ ಮೂರ್ದಿನಂಚಿನ ನೀರುಳ್ಳಿ, ಅಂಚನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಂದೆನ್ ಮಾತ ಎಣ್ಣೆ ದೊಟ್ಟುಗು ಲಾಯ್ಕ್ ಮಲ್ತದೆ ಯಾನ್ ಮೂಲು ಕಾಯಾವೊಂದುಲ್ಲೆ. ಒಂದು ಲಾಯ್ಕ್ ಕಾಯ ಬೊಕ್ಕ ಇತ್ತೆ ರೆಡಿ ಮಲ್ದಿನಂಚಿನ ಈ ಒಂಜಿ ಪೇಸ್ಟ್ನ ಪಾಡ್ದು ಒರ ಲಾಯ್ಕ್ ಮಲ್ತನೆ ತೊಟ್ಟುಗು ಮೋತನ್ಗ. ಅಂಚನೆ ಇತ್ತೆ ಒರ ರುಚಿಗ್ ದಕ್ಕ ಉಪ್ಪುನು ಪಾಡೊಂದುಲ್ಲೆ. ಯಾನ್ ಮೂಲು ಬಿರಿಯಾನಿ ಮಲ್ಪರೆ ಸುರುಕೆ ಯಾನ್ ಉಪ್ಪುನು ಅನುಗುಣವಾದ್ ಪಾಡೊಂದೆ. ಅಂಚನೆ ಸೋಯಾ ಬಿರಿಯಾನಿಗ್ ಸೋಯಾ ಬೋಡು, ಅಂಚ ಸೋಯಾನ ಸುರುಕು ದೆಕ್ಕೊಂದು ಈ ಪ್ಯಾಕೆಟ್ 10 ರೂಪಾಯಿದ ಪ್ಯಾಕೆಟ್ ಸೋಯಾ ತಿಕ್ಕುಂಡು. ಅಂಚ ಅವೇನು ಗೆತ್ತೊಂದು ದೆಕ್ಕೊಂದು ಚಪ್ಪೆ ನೀರುಡು ಪಾಡ್ದು ಐಕೊಂತೆ ಉಪ್ಪು ಪಾಡ್ದು ಯಾನ್ ಅರ್ಧ ಗಂಟೆ ಪುರ್ದು ಗೆತ್ತಿನಿ. ಅಂಚ ಒಂದೊಂತೆ ಮಲ್ಲ ಆಂಡ್ ನೆಕ್ಕೊಂತೆ ಬೀಜ ಪಾಡಂಡೆ. ಅಂಚನೆ ಒಂಜಿ ಗಡಿತ ತಾರಾಯಿದ ಪೇರ್ ಗೆತ್ತದು ನೆಕ್ಕ್ ಪಾಡ್ದೆ. ಅಂಚನೆ ಒಂಜಿ ಲಿಂಬೆದ ರಸಲ್ನ ಪೋಂಟುದು ನೆಕ್ಕ್ ಪಾಡೊಂದುಲ್ಲೆ. ಈ ಒಂಜಿ soyabiriyani ತಾರಾಯಿದ ಪೇರುಡು ಮಲ್ಪುನಡು ಬಾರಿ ರುಚಿ ಆಪುಂಡು ಈ ಒಂಜಿ ಟ್ರಿಕ್. ಅಂಚನೆ ಬಾಸ್ಮತಿ ರೈಸ್ ಮೂಜಿ ಲೋಟದಾತ್ ಅರ್ಕಂಜಿಗತ್ ಪಾಡೊಂದು ಈ ಒಂಜಿ ಪ್ಯಾಕೆಟೆಡ್ ಐತ ಮಸಾಲ ತಿಕ್ಕುಂಡು ಅವೆಲ್ಲ ಪಾಡೊಂದು ಒಂಜಿ ವಿಸಿಲ್ ಆಯಿ ಬೊಕ್ಕ ಈ ಒಂಜಿ soyabiriyani ತಯಾರಾಂಡ್. ಒಂಜೇ ಒಂಜಿ ವಿಸಿಲ್ ಯಾವುಂಡು ಈ ಒಂಜಿ ಬಾಸ್ಮತಿ ರೈಸ್ಗ್. ಅಂಚನೆ ತೂಲೆ ಏತ್ ಶೋಕ್ ಒಂಜಿ ಸೋಯಲು ಮಾತ ಮಿತ್ತ್ ಬೈದ. ಅಂಚನೆ ನುಪ್ಪುಲ ಬಾರಿ ಅದೋಟು ಉಂದಾತುಂಡು. ಈ ಒಂಜಿ ನುಪ್ಪುಲ ಜಾಸ್ತಿಲ ಆತುಜಿ ಕಮ್ಮಿಲ ಆತುಜಿ. ನೆಕ್ ವಿದೌಟ್ ನೀರು ಪಾಡಂದೆ ಮಲ್ತಿನಂಚಿನ ಈ ಒಂಜಿ ಬಿರಿಯಾನಿ ಇಂದ್ ಪನೊಲಿ. ಅಂಚನೆ ಈ ಒಂಜಿ ಬಿರಿಯಾನಿ ನಿಗುಲ್ಲ ಟ್ರೈ ಮಲ್ಪುಲೆ ಏತ್ ಶೋಕ್ ಆಪುಂಡು ಇಂದ್. ಇತ್ತೆ ಬಲ್ಲೆನೆ ಇತ್ತ ಟೇಸ್ಟ್ ಮಲ್ತುದು ಪನ್ಪೆ ಯಾನ್. ಈ ಒಂಜಿ recipe ವೆಜ್ ಪ್ರಿಯರಿಗೆ ಬಾರಿ ಇಷ್ಟ ಪಂದ್ ಎನ್ನುದೆ ಯಾನ್. ಅಂಚ ಬಲೆ ಟೇಸ್ಟ್ ಎಂಚ ಆತುಂಡು ಕೇನುವೆನ್ನ ಕಂಡಂಡ.
ಬಾರಿ ಶೋಕ್ ಆತುಂಡು ಎಂಕ್ಲೆಗ್. ಎಂಕ್ಲೆಗ್ ಎಂಚ ಸೋಕು ಗೊತ್ತಾಂಡೆ, ಎಂಕ್ಲೆ ಖಾರ ಆಜಿಡ ಪೂರಲ ಸೋಕೆ.
ತಾರಾಯಿದ ಬೇರ್ ಪಾಡ್ದೆ ಶೋಕ ಅವರೆ.
ಕೇಂದ್ರತೆ ಎಂಚ ಪಂಡೇರ್ ಪಂದ್. ಅಂಚನೆ ಅಟಿಲ್ ಪನ್ನಿ ಬೊಕ್ಕ ಅಂಚನೆ ಖಾರ ಉಪ್ಪು ಮಾತ ಅನುಗುಣವಾದಿತ್ತನ ಮಾತ್ರ ಕೊಂಚ ಅಟೀಲ್ ಇಂದ್ ಪನ್ಪಿನಿ. ಅಂಚನೆ ಈ ಒಂಜಿ recipe ನಿಗುಲು ಖಂಡಿತವಾದ್ಲ ಟ್ರೈ ಮಲ್ಪುಲೆ. ವಿಡಿಯೋ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ಸುರು ತೂಪಿನಗುಲು ಪಂದಾಂಡ ಸಬ್ಸ್ಕ್ರೈಬರ್ ಆಲೆ, ಬರೀ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. ಅಂಚನೆ ಈ ವಿಡಿಯೋ ಮುಗಿತಂದುಲ್ಲೆ. ವಿಡಿಯೋ ತೂ ಸಪೋರ್ಟ್ ಮಲ್ದಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ತಿಕ್ಕುವ ಮುಟ್ಟ ಮಾತ್ರ ಟೇಕ್ ಕೇರ್, ಬೈ ಬೈ.